ದತ್ತೂರಿ ಗಿಡದ ಭಾಗಗಳನ್ನ ಔಷಧಿಯಾಗಿ ಬಳಸಿ ಅನೇಕ ಕಾಯಿಲೆಗಳನ್ನ ನಿವಾರಿಸಿಕೊಳ್ಳಬಹುದು. ಹೀಗೆ ಬಳಸುವ ಮುನ್ನ ತಜ್ಞ ವೈದ್ಯರ ಸಲಹೆ ಅತ್ಯಗತ್ಯ ಎನ್ನುವುದನ್ನ ಮರೆಯುವಂತಿಲ್ಲ. ಗಿಡದ ಬೇರು ಅರೆದು ಚೇಳು ಕಡಿದ ಜಾಗಕ್ಕೆ ಲೇಪಿಸಿದರೆ ಊತ ಇಳಿದು ನೋವು ಉಪಶಮನವಾಗುತ್ತದೆ. ಎರಡು ಗ್ರಾಂನಷ್ಟು ಒಣಗಿದ ಎಲೆಯ ಚೂರ್ಣ ಜೇನಿನೊಂದಿಗೆ ಮಕ್ಕಳಿಗೆ ನೆಕ್ಕಿಸಿದರೆ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಿಕೊಳ್ಳುವುದು ನಿಲ್ಲುತ್ತದೆ. ಬೇರಿನ ಚೂರ್ಣ ಒಂದು ಗ್ರಾಂನಷ್ಟು ಸೇವಿಸಿದರೆ ಜಂತು ಹುಳು, ಲಾಡಿ ಹುಳು ನಿವಾರಣೆಯಾಗುತ್ತದೆ. ಬೀಜಗಳನ್ನ ನಿಂಬೆಯ ಹುಳಿಯಲ್ಲಿ ಅರೆದು ತಲೆಗೆ ಲೇಪಿಸಿಕೊಂಡು ಕೆಲ ಸಮಯದ ನಂತರ ಸ್ನಾನ ಮಾಡಿದರೆ ತಲೆಯ ಹೊಟ್ಟು ನಿವಾರಣೆಯಾಗುವುದಲ್ಲದೆ ಕೂದಲು ಉದುರುವುದು ನಿಂತು ಸೊಂಪಾಗಿ ಬೆಳೆಯುತ್ತದೆ. ಎಲೆಗಳನ್ನ ಚೆನ್ನಾಗಿ ಅರೆದು ಗಜ್ಜಿ, ಗಜಕರ್ಣ, ತುರಿಕೆ, ಚಿಬ್ಬು ಇತ್ಯಾದಿ ಚರ್ಮ ವ್ಯಾಧಿಗಳಿಗೆ ಹಚ್ಚಿದರೆ ನಿವಾರಣೆಯಾಗುತ್ತದೆ.